ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಸಾಮಾನ್ಯ ಜ್ಞಾನದಲ್ಲಿ ಬರುವಂತಹ ಪ್ರಮುಖ ಅಂಶಗಳಾದಂತಹ ಭಾರತದ ಪ್ರಮುಖ ಮಾಹಿತಿಗಳು ಇವುಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೆಯದಾಗಿ ಭಾರತದ ರಾಜಧಾನಿ ನವದೆಹಲಿ. ಎರಡನೇದು, ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು ಅಂದರೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಭಾರತ ಎಂಬ ಹೆಸರು ಭರತ ಚಕ್ರವರ್ತಿಯಿಂದ ಇದು ಬಂದಿರುವಂಥದ್ದು. ನೆಕ್ಸ್ಟ್, ರಾಷ್ಟ್ರಗೀತೆಯಲ್ಲಿ ಹದಿಮೂರು ಸಾಲುಗಳನ್ನು ಇದು ಒಳಗೊಂಡಿದೆ. ಪ್ರಪಂಚದ ಜನಸಂಖ್ಯೆಯಲ್ಲಿ ಮೊದಲ ಸ್ಥಾನ ಪಡೆದಂತಹ ದೇಶ ಭಾರತವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಅದು ಉತ್ತರ ಪ್ರದೇಶ. ಅದೇ ರೀತಿಯಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದಂಥ ರಾಜ್ಯ ಅದು ಸಿಕ್ಕಿಂ. ಮತ್ತು ಭಾರತದಲ್ಲಿ ಹೆಚ್ಚು ವಿಸ್ತೀರ್ಣ ಹೊಂದಿದಂತಹ ದೊಡ್ಡ ರಾಜ್ಯ ಅದು ರಾಜಸ್ಥಾನ. ಅದೇ ರೀತಿ ಕಡಿಮೆ ವಿಸ್ತೀರ್ಣ ಹೊಂದಿದಂತಹ ಚಿಕ್ಕ ರಾಜ್ಯ ಯಾವುದು ಅಂದಾಗ ಅದು ಗೋವಾ. ಮತ್ತು ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂತಹ ರಾಜ್ಯ ಅದು ಕೇರಳ. ಮತ್ತು ಭಾರತದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರುವ ರಾಜ್ಯ ಅದು ಬಿಹಾರ್. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ರಾಜ್ಯ ಮಧ್ಯಪ್ರದೇಶವಾದರೆ, ಅತಿ ಕಡಿಮೆ ಅರಣ್ಯ ಪ್ರದೇಶ ಹೊಂದಿದ ರಾಜ್ಯ ಅದು ಹರಿಯಾಣ. ಮತ್ತು ಭಾರತದ ಉತ್ತರದ ದಿಕ್ಕಿನ ಕೊನೆಯ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ. ಭಾರತದ ದಕ್ಷಿಣ ದಿಕ್ಕಿನ ಕೊನೆಯ ರಾಜ್ಯ ತಮಿಳುನಾಡು. ಹಾಗೂ ಭಾರತದ ಪೂರ್ವ ದಿಕ್ಕಿನ ಕೊನೆಯ ರಾಜ್ಯ ಅರುಣಾಚಲ ಪ್ರದೇಶ. ಅದೇ ರೀತಿಯಾಗಿ ಭಾರತದ ಪಶ್ಚಿಮ ದಿಕ್ಕಿನ ಕೊನೆಯ ರಾಜ್ಯ ಅದು ಗುಜರಾತ್. ಈ ರೀತಿಯಾಗಿ ನಾವು ಭಾರತದ ಪ್ರಮುಖ ಅಂಶಗಳನ್ನು ಇವತ್ತಿನ ದಿವಸ ತಿಳಿದುಕೊಂಡ್ವಿ. ನಂತರದಲ್ಲಿ ಇದೇ ತರಗತಿಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.